ಪೂಜ್ಯಾಯ ರಾಘವೇಂದ್ರಾಯ ಸದ್ಧರ್ಮದಾಯ ಬೈತಾಂ ಕಲ್ಪವೃಕ್ಷಾಮತಾಂ ಕಾಮಧೇನು ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀ ದೇವಿ ನಮಸ್ತೆ. ಅರಿವಿಗೆ ಶರಣದೆ, ಗುರುಗೂ ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಿ ಅಂತ ಆಗುತ್ತೆ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರಿಗೆ ಗೊತ್ತು. ಮಕರ ರಾಶಿಗೆ ಭಯಂಕರವಾದ ರಾಜಯೋಗವನ್ನು ಕೊಡ್ತಾ ಇದ್ದಾವೆ ಗ್ರಹಗಳು. ಭಯಂಕರ ಅಂದರೆ ಭಯಂಕರ. ನಿಮ್ಮ ಲೈಫಲ್ಲಿ ನೀವೇನಾದ್ರು Makara Rashi ಎಷ್ಟು ಕಷ್ಟ ಇರ್ಬೋದು ಖಂಡಿತ ಅಲ್ಲಿ ಗೊತ್ತಿಲ್ಲ. ಮಕರ ರಾಶಿಲಿ ಬಿಗ್ ಬಾಸ್ ಬರ್ತಾ ಇದೆ. ಅದೇ ರೀತಿಯಲ್ಲಿ ಸುದೀಪ್ ಅವರು ಎರಡನೇ ತಾರೀಕು ಅವರು ಕೂಡ Makara Rashi ದೇವರು ಸಕಲ ಸಂಪತ್ತು ಬಿಗ್ ಬಾಸ್ ಮನೆಗೆ ಸಾಕಷ್ಟು ಕೊಡಲಿ. ಹೋದವ್ರ ಮನೇಲಿ ಖಂಡಿತ ಕೂಡ ಬಿಗ್ ಬಾಸ್ ಮನೆಗೆ ಹೋಗೋಕ್ಕೂ ಪುಣ್ಯ ಮಾಡಬೇಕು. ಯಾಕಂದರೆ ಬಿಗ್ ಬಾಸ್ ಮನೆಗೆ ಹೋಗೋದು ಒಂದು ಒಂದು ವೈಕುಂಠ ಬಂದಂಗೆ ಇರ್ತದೆ. ವರ್ಷಕ್ಕೊಂದ್ಸರಿ ವೈಕುಂಠವನ್ನು ನೋಡ್ದಂಗೆ ಇರುತ್ತೆ. ಹಾಗಾಗಿ ಬಿಗ್ ಬಾಸ್ ಮನೆಗೆ ಹೋಗೋರೆಲ್ಲರೂ ಕೂಡ ದೇವರು ಚೆನ್ನಾಗಿಟ್ಟಿರಲಿ. ಬಿಗ್ ಬಾಸ್ ಸ್ಟಾರ್ಟ್ ಆಗೋದ್ರಿಂದ ಈ ಪದಗಳು ಸ್ಟಾರ್ಟ್ ಆಗಿರೋದ್ರಿಂದ ಈ ಪದಗಳನ್ನ ಹೇಳ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಬಿಗ್ ಬಾಸ್ ಮನೆ ಸ್ಟಾರ್ಟ್ ಆಗಿರೋದ್ರಿಂದ ಬಿಗ್ ಬಾಸ್ ಮನೆಯಲ್ಲಿ ಇರುವಂಥವ್ರಿಗೆ ಸುದೀಪರು ಕೂಡ ಒಳ್ಳೇದಾಗಲಿ, ದೇವರು ಚೆನ್ನಾಗಿಟ್ಟಲಿ. ವರ್ಷ ವರ್ಷ ಕಷ್ಟಪಟ್ಟು ಜನಗಳಿಗೋಸ್ಕರ ಬಿಗ್ ಬಾಸ್ ನಡೆಸ್ಕೊಡ್ತಾ ಇದ್ದಾರೆ. ನಮ್ಮನ್ನು ಕೂಡ ಹೋಸ್ಟ್ ಮಾಡಿದ್ದಾರೆ ಹಂಡ್ರೆಡ್ ಪರ್ಸೆಂಟು. ನಾನು ಕೂಡ ಸುದೀಪ್ ಮೇಲೆ ಯಾವುದೂ ಕೋಪ ಇರಲ್ಲ. ಬಿಗ್ ಬಾಸ್ ನನ್ನ ಒಳಗಡೆ ನನಗೇನೂ ಒಂದು ಅವತ್ತು ಸ್ಥಾನಮಾನ ಕೊಡದೇ ಇರೋದು ನಂದು ಇರೋದನ್ನು ಜನಗಳ ಮುಂದೆ ಮಾತಾಡಿದೆ. ನನಗೆ ಅವ್ರ ಮೇಲೆ ಏನು ಕೋಪ ಇಲ್ಲ, ಯಾವತ್ತೂ ಕೋಪ ನನಗೆ ಯಾರ ಮೇಲೂ ಬರಲ್ಲ. ಬಿಗ್ ಬಾಸ್ ಮೇಲೂ ಕೋಪ ಇಲ್ಲ. ಮಾತಾಡ್ಬೇಕಾದ್ರೆ ಮಾತಾಡ್ತಿದ್ದೆ. ದೇವರು ಬಿಗ್ ಬಾಸ್ನು ಕೂಡ ಚೆನ್ನಾಗಿಟ್ಟಿರಲಿ, ಚೆನ್ನಾಗಿ ಬೆಳೀಲಿ. ಜನ ಅಲ್ಲಿ ಹೋಗಿ ಬಂದರೆ ಹೆಸರು ಮಾಡಿ, ಕೀರ್ತಿ ಮಾಡಿ, ದೇವ್ರ ದುಡ್ಡನ್ನು ಸಂಪಾದನೆ ಮಾಡಿ. ನಮ್ಮ ರೂಪಾ ಶೆಟ್ಟಿನ ಅಲ್ಲಿ ಒಳಗಡೆ ಹೋಗಿ ಬಂದು ಸಿನಿಮಾ ಹೀರೋ ಆದರೂ ಬಹಳ ವಿಶೇಷವಾಗಿ ರಾಕೇಶ್ ಕೂಡ ಒಳ್ಳೇದಾಯಿತು. ಅದೇ ಥರ ಅನುಪಮ ಅವ್ರಿಗೂ ಕೂಡ ಒಳ್ಳೇದಾಗಿತ್ತು. ಎಲ್ಲರೂ ಕೂಡ ಬಿಗ್ ಬಾಸ್ ಮನೆಗೆ ಹೋದರೆ ಒಳ್ಳೇದಾಗುತ್ತೆ. ಒಳ್ಳೇದಾಗಲಿ, ಟೈಮ್ ತಗೊಂಡು ಒಳ್ಳೇದಾಗುತ್ತೆ. ಕುಂಭ ಮಕರ ರಾಶಿಯವರಿಗೆ ಎರಡನೇ ಮನೆಯಲ್ಲಿ ಶನಿಗ್ರಹ ಇದ್ದಾನೆ. ನೀವು ರಾಹು ಗ್ರಹ ಸಂಬಂಧಪಟ್ಟಂಥವ್ರನ್ನ ರಾಹುಗೆ ಅತಿ ಹೆಚ್ಚು ನೀವು ಪೂಜಿಸಿದಾಗ, ನಾಗರಿಕರಿಗೆ ಪೂಜಿಸಿದಾಗ ತುಂಬ ಲಕ್ಕನ್ನು ಕೊಡ್ತಾರೆ. ರಾಶಾಧಿಪತಿ ನಿಮಗೆ ಶನಿ ಮೂರನೇ ಮನೆ ಇದ್ದಾನೆ. ಭಯಂಕರವಾದ friends, depend depend depends friends ಸಿಗ್ತಾನೆ. ಶನಿ ಮೂರನೇ ಮನೆ ಇದ್ದರೆ ಸಾಕಷ್ಟು ಡಿಪೆಂಡ್ಸ್ ಫ್ರೆಂಡ್ಸ್ ಸಿಗ್ತಾನೆ. ಫ್ರೆಂಡ್ಸ್ ಬಗ್ಗೆ ನಿಮ್ಗೆ ಸಾಕಷ್ಟು ಅರ್ಥ ಆಗುತ್ತೆ. ಅದೇ ರೀತಿಯಲ್ಲಿ ನಿಮಗೆ ಬರುವಂಥ ಗುರುಗ್ರಹ ನಿಮಗೆ ರಾಶಿನ ನೋಡ್ತಾ ಇದ್ದಾನೆ. ಹನ್ನೆರಡನೇ ಮನೆ ಅಧಿಪತಿ, ಮೂರನೇ ಮನೆ ಅಧಿಪತಿ ಆಗಿರುವಂಥ ಧನುಸು ಮತ್ತು ಮೀನ ರಾಶಿ ಅಧಿಪತಿ ಗುರು ಕಟಕದಲ್ಲಿ ಉಚ್ಚ ಸ್ಥಾನದಿಂದ ನಿಮ್ಮ ರಾಶಿಯನ್ನು ನೋಡ್ತಾ ಇದ್ದಾನೆ. ಸಖತ್ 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 ಒಳ್ಳೇದು ಮಾಡ್ತಾನೆ. ಶುಕ್ರಗ್ರಹನ ಕೂಡ ಒಂಬತ್ತನೇ ಮನೆ ತಾಂಡವಾಡ್ತಾ ಇದ್ದಾನೆ. ಶುಕ್ರಗ್ರಹ ಸೂರ್ಯಗ್ರಹ ದಶಮ ಸ್ಥಾನದಲ್ಲಿದೆ. ಅಷ್ಟಮಾಧಿಪತಿ ದಶಮ ಸ್ಥಾನದಲ್ಲಿ ನಿಮಗೆ ಏನೋ ಒಂದು ಲಾಭ, ಕೆಲಸ ಕಾರ್ಯವನ್ನು ಸಿಗುತ್ತೆ. ನಿಮ್ಮ ಲೈಫಲ್ಲಿ ಈ ಒಂದು ತಿಂಗಳಲ್ಲಿ ನಲವತ್ತೈದು ದಿವಸದಲ್ಲಿ ನೀವು ಖಂಡಿತ ಕೂಡ ತಿರುಚಂದೂರು ಮುರುಗನಿಗೆ, ಪಳನಿ ಆಂಡವನಿಗೆ ಓಟ್ ಬರ್ರಿ. ಖಂಡಿತ ಕೂಡ ಮಧುರೈ ಮೀನಾಕ್ಷಿ ಬುಧನ ಟೆಂಪಲ್ ದರ್ಶನ ಮಾಡಿ, ತಿರುಪತಿ ದರ್ಶನ ಮಾಡಿ, ನೀವು ಸೈಟು, ಮನೆ, ಸಾಲ ಎಲ್ಲ ತೀರಿಸ್ತೀರ್ರಿ. ಮಕರ ರಾಶಿಗೆ ಯೋಗ ಅಂದರೆ ಹುಡುಕೆ ಬರುತ್ತೆ. ನಿಮಗೆ ಬೇಕಾದ್ದು ಭಾಳ ಲಕ್ಕು. ಹೆಂಗಾರ ಮಾಡಿ ನೀವು ಒಂದು ಮಕರ ರಾಶಿಯವರು ತಿರುಚಂದೂರ್ನ ಹೋಗಿ ದರ್ಶನ ಮಾಡಿ, ಅಭಿಷೇಕ ಮಾಡಿ, ಪಳನಿಗೆ ಹೋಗಿ ಅಭಿಷೇಕ ಮಾಡಿ, ನಿಮ್ಮ ಲೈಫಲ್ಲಿ ಆರು ಪಡೆಯಪ್ಪನ ಏನಾದ್ರು ದರ್ಶನ ಮಾಡಿದ್ರೆ ರಾಜಯೋಗವನ್ನು ಕೊಡುತ್ತೆ. ಬುದ್ಧಗ್ರಹ ಎಕ್ಸ್ಟ್ರಾಡ್ನರಿ ಅದನ್ನೇ Madurai Meenakshi temple extraordinary temple. ನಿಮ್ಮ ಲೈಫಲ್ಲಿ ಮಧುರೈ ಮೀನಾಕ್ಷಿ ಟೆಂಪಲ್ನ ದರ್ಶನ ಮಾಡಿ. ಇಷ್ಟು ದರ್ಶನ ಮಾಡಿದರೆ ಮಕರ ರಾಶಿ ಭಯಂಕರ ರಾಜಯೋಗವನ್ನು ಕೊಡ್ತಾನೆ. ಮಕರ ರಾಶಿ ಕನಕ ಪುಷ್ಯರಾಗ ಡೈಮಂಡ್ ಪಚ್ಚೆ ಅವಳ ಯಪ್ಪ ಇದನ್ನ ಹಾಕಿ ನೀಲ ಹಾಕಿ ಲಕ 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 ಲಕ್ ಬರುತ್ತೆ, ಭಯಂಕರ ಲಕ್ ಬರುತ್ತೆ.
Makara Rashi ಬುಡ್ದಲೆ ಪ್ರತಿ ದಿವಸ ನಾಗರ ಕಲ್ಲಿಗೆ ಹಾಲಾಕಿ, ನಾಗ ದೇವತೆಗೆ ಮನೇಲಿ ಲೋಟದಲ್ಲಿ ನೀವು ಹಾಲಾಕಿ, ನಿಮ್ಮ ಲೈಫಲ್ಲಿ ಲಕ್ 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 ತಂದು ಕೊಡುತ್ತೆ. Makara Rashi ಭಯಂಕರ ಲಕ್ಕು. ಈ ಒಂದು ತಿಂಗಳಲ್ಲಿ ನಿಮ್ಮ ಲೈಫಲ್ಲಿ ಬರ್ದಿಟ್ಟು ಕೇಳಿ, ಲಕ್ ಮೇಲೆ ಲಕ್ಕು, ಲಕ್ ಮೇಲೆ ಲಕ್ಕನ್ನ ತಂದು ಕೊಡುತ್ತೆ. ನೀವು ಸ್ವಲ್ಪ ಟೆಂಪಲ್ಲು ಮತ್ತು ನಿಮ್ಮ ಮನೇನ ಅತಿ ಹೆಚ್ಚು ಪೂಜಿಸಿ, ನಿಮ್ಮ ಮನೇನ ಆರಾಧಿಸಿ, ಯಾರ ಕೈಲೂ ಜಗಳ ಮಾಡಬೇಡಿ. ದುಡ್ಡು ಕಾಸು ಎಲ್ಲ ರೀತಿಯಲ್ಲೂ ಅಷ್ಟು ಐಶ್ವರ್ಯನೂ ಕೂಡ Makara Rashi ಗೆ ದೇವ್ರು ಕೊಡ್ತಾ ಇದ್ದಾನೆ. ಆ ಭಯಂಕರ ಯೋಗ ಕೊಡ್ತಾನೆ. ನಾವು ಎಲ್ಲಿ ಟೆಂಪಲ್ ಮಿಸ್ ಮಾಡಬೇಡಿ, ದಯವಿಟ್ಟು ತುಪ್ಪ ಮಿಸ್ ಮಾಡಬೇಡಿ. ಮತ್ತು ನಿಮ್ಮ ಮನೆಯಲ್ಲಿ ತೆಂಗಿನಕಾಯಲ್ಲಿ ತುಪ್ಪದ ದೀಪವನ್ನು ಹಚ್ಚಕ್ಕೆ ಸ್ಟಾರ್ಟ್ ಮಾಡಿ. ಬೆಳಗ್ಗೆ ದೇವರಿಗೆ ತೆಂಗಿನಕಾಯಿ ಚಿಪ್ಪಲ್ಲಿ ತುಪ್ಪದ ದೀಪವನ್ನು ಹಚ್ಚಿ, ಖಂಡಿತ ಎಲ್ಲ ಕೂಡ ಒಳ್ಳೆಯದು. ಯಾವ್ದಾದ್ರು ದೇವಸ್ಥಾನದಲ್ಲಿ ಹಚ್ಚಿ, ನಿಮ್ಮ ಲೈಫಲ್ಲಿ ಒಳ್ಳೇದಾಗುತ್ತೆ. ನಿಮಗೆ Makara Rashi ಗೆ ತುಂಬ ಚೆನ್ನಾಗಿದೆ. ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರ್ತಾನೆ. Makara ರಾಶಿಯಿಂದ ಏಳು ಜನ್ಮದಲ್ಲಿ ಪುಣ್ಯ ಮಾಡಿದ್ರೆ ಇವಾಗ ಈ ಒಂದು ತಿಂಗಳಲ್ಲಿ ಈ ಒಂದು ನಲವತ್ತೈದು ದಿವಸ ದುಡ್ಡು ಮೇಲೆ ದುಡ್ಡು ಮಾಡ್ಕೊಳ್ಳಿ. ದುಡ್ಡು ನಿಮ್ಮನ್ನು ಸಖತ್ ಲಕ್ ಬರುತ್ತೆ. Makara Rashi ಸಿನಿಮಾ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಹೆವಿ ಕ್ಲಿಕ್ ಆಗುತ್ತೆ. ಅದೃಷ್ಟ ನಿಮ್ಮದು ಒಳ್ಳೇದಾಗಲಿ Makara ರಾಶಿಗೆ.